ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಇದು ಓಮಿನಿನ ಗಾಡಿ ಕಳ್ಸ್ಕೊಟ್ಟಿರೋದು?
ಹಾಂ, ಹೌದು ಸರ್, Omni.
ಮಾಡಲ್ ಎಷ್ಟಿದೆ?
Two thousand six ಮಾಡಲು.
ಓನರ್ ಎಷ್ಟಾಗಿದಾರಣ?
ನಾಲ್ಕನೇ ಓನರು ನಾನು.
ನೀವು ನಾಲ್ಕು ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ಫ್ರೆಶ್ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಕ್ಲಿಯರ್ ಇದೆ.
ಕ್ಲಿಯರ್ ಆಗಿದೆಯಾ?
ಹ್ಞೂ.
ಗಾಡಿ ರನ್ನಿಂಗ್ ಆಗಿರುತ್ತೆ ಎಷ್ಟು?
ರನ್ನಿಂಗು ನಲವತ್ತೈದು ಸಾವಿರ ಏನೋ ಓಡಿದೆ ಸರ್.
ಅಷ್ಟೇನಾ?
ಅಷ್ಟೇ.
ನಲ್ವತ್ತೈದು ಸಾವಿರ.
ಹಾಂ.
ಇದು ಸೆವೆನ್ ಸೀಟ್ರಾ, ಟೆನ್ ಸೀಟ್ರಾ?
Five seater.
Five seater, four plus one.
ಹಾಂ, ಫೈವ್ ಸೀಟ್ರು, ಏಟ್ ಸೀಟ್ರ್ ಮಾಡಿಸಿದ್ದೀವಿ.
ಹೌದಾ? ಎಲ್ ಪಿ ಜಿ ಏನಾರು ಫಿಟ್ಟಿಂಗ್ ಇದೆಯಾ ಗಾಡಿ? ಹಲೋ, ಏನಣ್ಣ? Hello, L P G fitting ಇದೆಯಾ? ಹಲೋ, ಹಲೋ.
ಹಲೋ.
ಹಲೋ, ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ, ಹೇಳಿ.
ಇದು ಎಲ್ ಪಿ ಜಿ ಫಿಟ್ಟಿಂಗ್ ಇದೆಯಾ ಗಾಡಿಲಿ ಅಂದೆ.
ಹಾಂ, ಇದೆ ಸರ್, ಅದು ಯೂಸ್ ಮಾಡ್ತಾ ಇಲ್ಲ, ಇದೆ.
ಪೆಟ್ರೋಲ್ ಮತ್ತು ಎಲ್ ಪಿ ಜಿ ಎರಡು ಇದೆಯಾ?
ಹಾಂ, ಎರಡು ಇದೆ.
ನೀವು ಹಾಕ್ಸ್ಕೊಂಡಿರೋದಾ, ಕಂಪ್ನಿಯಿಂದ ಬಂದಿರೋದು ಅದು?
ಕಂಪ್ನಿಯಿಂದ ಬಂದಿರೋದು.
ಕಂಪ್ನಿಯಿಂದಲೇ ಬಂದಿರೋದಾ?
ಹೌದು ಹೌದು.
ಬಟ್ ಯೂಸ್ ಏನು ಮಾಡ್ತಾ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಪೆಟ್ರೋಲ್ ಅಲ್ಲಿ ಓಡಿಸ್ತಾ ಇದ್ದೀವಿ.
ಪೆಟ್ರೋಲ್ ಎಷ್ಟು ಬರ್ತದೆ ನಮ್ಮ ಮೈಲೇಜು?
ಮೈಲೇಜ್ ಬರುತ್ತೆ ಸರ್, ಒಂದು ಇಪ್ಪತ್ತು ಇಪ್ಪತ್ತೊಂದು ಬರುತ್ತೆ.
ಇಪ್ಪತ್ತು ಇಪ್ಪತ್ತೊಂದು.
ಹಾಂ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ದೀರಾ ಸರ್, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಆಗಿದೆ ಆಗಿದ್ದೀವಿ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು? ಹಲೋ.
ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ಹೌದು.
ಅಲ್ಲಿ ಲೋಕಲ್ ಏನಾ?
ಹಾಂ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ಒಂದು ಮೂವತ್ತು ಹೇಳ್ತಾ ಇದ್ದೀವಿ, ಬಂದ್ರೆ ಏನೋ ಮಾಡೋಣ ಸರ್.
ಒಂದು ಮೂವತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ.
ಹಾಂ, ಹೆಚ್ಚು ಕಮ್ಮಿ ಮಾಡೋಣ ನಿಮ್ಮ ಕಸ್ಟಮರಿಂದ ಬಂದ್ರೆ.
ಹ್ಞೂ ಹ್ಞೂ ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ನಿಮ್ಮ ಚಾನಲ್ ಸರ್, ಇನ್ನೂ ಒಂದು ಹತ್ತು ಸಾವಿರ ಕಮ್ಮಿ ಮಾಡೋಣ ಸರ್.
ಒನ್ ಟ್ವೆಂಟಿ ಕೊಡ್ತೀರಾ?
ಹಾಂ, ಒನ್ ಟ್ವೆಂಟಿ ಕೊಡ್ತೀನಿ.
ಒಂದು ಇಪ್ಪತ್ತು.
ಹಾಂ, ಒಂದು ಇಪ್ಪತ್ತು.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ ಒಂದು ಹತ್ತು ಸಾವಿರ ಬಿಟ್ಟು ಕೊಡಿ ಅಣ್ಣ ಗಾಡಿ.
ಓಕೆ ಸರ್, ಆಯಿತು.
Thank you.
ಹ್ಞೂ.